ನೀವು ನೂರು ಸಲ ಹೇಳಿದ್ರೂ ನಿಮ್ಮ ಮಕ್ಕಳು ಮಾತು ಕೇಳಲ್ವಾ? ನಿಮಗೆ ಹೆಂಗೆ ಅನ್ನಿಸ್ತಾ ಇರುತ್ತೆ ಅಂತಂದರೆ, ಅಯ್ಯೋ ದೇವರೇ, ಹೇಳಿ ಹೇಳಿ ಸಾಕಾಯಿತು, ಏನು ಹೇಳಿದ್ರು ಮಾತು ಕೇಳಲ್ಲ, ಹಾಗೆ ಫೀಲ್ ಆಗ್ತಾ ಇರತ್ತಾ? ನಿಮಗೇನು ಅನ್ಸುತ್ತೆ? ಪ್ರಾಬ್ಲಮ್ ನಿಮ್ಮ ಮಕ್ಕಳದ್ದು ಅನ್ಸತ್ತಾ? ಒಂದು ಸತ್ಯ ಹೇಳ್ತೀನಿ ಕೇಳ್ತೀರಾ? ಪ್ರಾಬ್ಲಮ್ ಆ್ಯಕ್ಚುಲಿ ನಿಮ್ಮದು, ನಿಮ್ಮ ಮಕ್ಕಳದಲ್ಲ. ಈ ವಿಡಿಯೋದಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳಬೇಕು ಅಂತಂದರೆ ನೀವೇನು ಚೇಂಜ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಕೊನೆ ತನಕ ಕೇಳಿ, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳೋ ಹಾಗೆ ಮಾಡಿ. ಹಾಯ್, ನಾನು ಸಂತೋಷ್ ಅಂತ. ನಾನೊಬ್ಬ certified parental coach, certified mindset coach. ನನಗೆ ಮೂರುವರೆ ವರ್ಷದ ಟ್ವಿನ್ ಹೆಣ್ಮಕ್ಳಿದ್ದಾರೆ. ಕೆಲವು ಸಲ ಅವರು ಕೂಡ ಮಾತು ಕೇಳಲ್ಲ, ಆದರೆ ninety five percent of the time ನಾವು ಹೇಳಿದಾಗ ಮಾತು ಕೇಳೇ ಕೇಳ್ತಾರೆ. ಆ ಸೀಕ್ರೆಟ್ ನಿಮಗೆ ಹೇಳ್ಕೊಡ್ತೀನಿ. ನಮ್ಮ ಮಕ್ಕಳು ಮಾತು ಕೇಳಬೇಕು ಅಂತಂದರೆ ನಾವು ಮಕ್ಕಳನ್ನ ನೋಡಿಲ್ಲ, ನಮ್ಮ ಮೈಂಡ್ಸೆಟ್ ನಾವು ಚೇಂಜ್ ಮಾಡಿದ್ವಿ. ಹಾಗಾಗಿ ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳೋಕ್ಕಾಯ್ತು. ManoVikasaದಲ್ಲಿ ನಾವು ಇದನ್ನೇ ಹೇಳ್ಕೊಡ್ತೀವಿ. ಚಾಂಪಿಯನ್ ಚಿಲ್ಡ್ರನ್ ಮಾಡೋದಕ್ಕೆ ಫಸ್ಟು ಪೇರೆಂಟ್ಸನ್ನು ಚಾಂಪಿಯನ್ ಮಾಡ್ತೀವಿ. ಈ ಕಾಮನ್ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪವರ್ಫುಲ್ ಮೈಂಡ್ಸೆಟ್ ಫಸ್ಟ್ ಅಪ್ರೋಚನ್ನು ನಿಮಗೆ ಹೇಳ್ಕೊಡ್ತೀನಿ. ಒಂದು ಸಿಚುವೇಶನ್ ಇಮ್ಯಾಜಿನ್ ಮಾಡಿ. ನಿಮ್ಮ ಮಗು ಆಟ ಆಡ್ತಾ ಇರುತ್ತೆ. ನಿಮಗೆ ಆ ಆಟ ಇವಾಗ ಸ್ಟಾಪ್ ಮಾಡಿಸಿ ಬೇರೆ ಏನೋ ಮಾಡಿಸ್ಬೇಕಾಗುತ್ತೆ. ಹೇಳ್ತೀರಾ, ಪಾಪು ಸಾಕು ನಿಲ್ಲಿಸು, ಕೇಳಲ್ಲ. ಸಾಕು ನಿಲ್ಲಿಸು, ಕೇಳಲ್ಲ. ನಿಲ್ಲಿಸ್ತೀಯ ಇಲ್ವಾ? ಕೇಳಲ್ಲ. ಎಷ್ಟೋ ಜನರಿಗೆ ಅನ್ಸುತ್ತೆ, ನನ್ನ ಮಗು ನನ್ನ ಮಾತೇ ಕೇಳೋದಿಲ್ಲ, ನನ್ನ ಹಣೆ ಬರ ಇಂಥ ಮಗು ಹುಟ್ಟಿದೆ, ಬೇರೆಯವ್ರ ಮಕ್ಕಳು ನೋಡು ಎಷ್ಟು ಚೆನ್ನಾಗಿ ಮಾತು ಕೇಳತ್ತೆ ಅಂತೇಳಿ, ನೀನು ಇದೆಯಾ ಅನ್ನೋ ಫೀಲಿಂಗು ಬರುತ್ತೆ. ಬಟ್ ಪ್ರಾಬ್ಲಮ್ಮು ಮಕ್ಕಳದಲ್ಲ, ಪ್ರಾಬ್ಲಮ್ಮು ದೊಡ್ಡವ್ರದ್ದು. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದೇ ಇರೋದಕ್ಕೆ ಮೂರು ಮೇಯ್ನ್ ರೀಸನ್ಸ್ ಇರುತ್ತೆ. ಫಸ್ಟು ಅದನ್ನು ನೋಡೋಣ. ಮೊದಲನೇದು, ಮಕ್ಕಳಿಗನ್ಸತ್ತೆ ನನ್ನ ಅಪ್ಪ ಅಮ್ಮ ನನ್ನನ್ನು ಗಮನಿಸ್ತಿಲ್ಲ, ನನ್ನ ಮಾತನ್ನು ಕೇಳ್ತಾ ಇಲ್ಲ ಅಂತ. ನಾವೇನು ಮಾಡ್ತೀವಿ, ಮಕ್ಕಳು ಆಟ ಆಡ್ತಾ ಇದ್ರೆ ಸಾಕು ನಿಲ್ಸು ಬಾಯಲ್ಲಿ ಅಂತ ಕರಿತೀವಿ. ಅವಾಗ ಮಕ್ಕಳಿಗೆ ಏನನ್ಸುತ್ತೆ, ನಾನೇನೋ ಆಟ ಆಡ್ತಾ ಇದ್ದೀನಿ, ನನ್ನ ಅಪ್ಪ ಅಮ್ಮ ಅದನ್ನು ನೋಡ್ತಾ ಇಲ್ಲ. ಸೊ ಫಸ್ಟು ನೀವು ಆ ಮಕ್ಕಳ ಆಟ ಇರ್ಬೋದು, ಆ ಮಕ್ಕಳ ಬಿಹೇವಿಯರ್ ಇರ್ಬೋದು, ಮಕ್ಕಳು ಏನೋ ಮಾಡೋದಿರ್ಬೋದು, ಅದನ್ನು ಅಕ್ನಾಲೇಜ್ ಮಾಡಬೇಕು. ನೀವು ಅದನ್ನು ಮಾಡಿಲ್ಲ ಅಂತಂದರೆ ಮಗುಗೆ ಏನನ್ಸುತ್ತೆ, ನನ್ನ ಅಪ್ಪ ಅಮ್ಮ ನನ್ನ ಮಾತನ್ನು ಕೇಳ್ತಾ ಇಲ್ಲ, ನಾನು ನನ್ನ ಅಪ್ಪ ಅಮ್ಮ ಮಾತನ್ನು ಕೇಳಲ್ಲ. ಎರಡನೇದು, ತುಂಬ ವಿಷಯಗಳು ಒಟ್ಟಿಗೆ ಬಂದು ಅವರಿಗೆ ಒಂಥರ ತಡ್ಕೊಳಕ್ಕಾಗಲ್ಲ, ಅಥವಾ ನಾವು ಹೇಳೋ ಮಾತಲ್ಲಿ ಸ್ಪಷ್ಟತೆ ಇರಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಮಗು ಎದ್ದೇಳುತ್ತೆ, ನಾವು ಹೇಳ್ತೀವಿ ಹೋಗು ಹಲ್ಲುಜ್ಜು, ಸ್ನಾನ ಮಾಡು, ತಿಂಡಿ ತಿಂದು ರೆಡಿ ಆಗಬೇಕು. ಇಷ್ಟೊಂದೆಲ್ಲ ಒಟ್ಟಿಗೆ ಬಂದಾಗ ತಲೆ ಕೆಟ್ಟೋಗುತ್ತೆ ಮಗುಗೆ. ಅಯ್ಯೋ ಏನು ಮಾಡಲಿ ನಾನು, ತಿಂಡಿ ತಿನ್ನಲ್ಲ, ಸ್ನಾನ ಮಾಡಲ, ಯಾವ್ದು ಫಸ್ಟ್ ಯಾವ್ದು ಸೆಕೆಂಡು ಆಗೋದಿಲ್ಲ ಅವ್ರಿಗೆ. ಸೊ ಕ್ಲಾರಿಟಿ ತುಂಬ ಇಂಪಾರ್ಟೆಂಟು. ಒಂದಾದ್ಮೇಲೆ ಒಂದು ಹೇಳಿ, ನಿಧಾನಕ್ಕೆ ಹೇಳಿ. ಆವಾಗ ಮಗುಗೆ ಓಕೆ ಫೈನ್, ನಂದು ಇವಾಗ ನೆಕ್ಸ್ಟ್ ಸ್ಟೆಪ್ ಇದು, that's it. So ನೀವು ಆ ರೀತಿ ಸಿಕ್ಕಾಪಟ್ಟೆ ವಿಷಯಗಳನ್ನು ಒಟ್ಟಿಗೆ ಹೇಳಿದಾಗ ಮಗುಗೆ ಕ್ಲಾರಿಟಿ ಸಿಗೋದಿಲ್ಲ. ಅವಾಗ ಏನು ಮಾಡುತ್ತೆ, ಯಾವುದನ್ನು ಮಾಡೋಕ್ಕೋಗಲ್ಲ.
ಮೂರನೇದು ಲ್ಯಾಕ್ ಆಫ್ ಕನೆಕ್ಷನ್, ಅಂದರೆ ಕನೆಕ್ಷನ್ ಕಮ್ಮಿ ಆಗಿದೆ ಅಂತ. ನಾವು ಮಗು ಜೊತೆ ಕನೆಕ್ಷನ್ ಕಡಿಮೆ ಇಟ್ಕೊಂಡಾಗ ನಾವು ಏನೇ ಹೇಳಿದರೂ ಮಗುಗೆ ಅದು ಇರಿಟೇಟ್ ಅನ್ಸುತ್ತೆ. ಸೊ ನಾವು ಮಾತಾಡ್ಬೇಕಾದ್ರೆ ಒಂದು ಐ ಕಾಂಟ್ಯಾಕ್ಟ್ ಇರ್ಬೋದು, ಒಂದು ಫಿಸಿಕಲ್ ಕನೆಕ್ಷನ್ ಇರ್ಬೋದು, ಆಗಾಗ ತಪ್ಕೋತಿರ್ಬೋದು. ಸೊ ಅಂಥವೆಲ್ಲ ನಾವು ಜಾಸ್ತಿ ಇಟ್ಕೋಬೇಕು. ಅದನ್ನ ಇಟ್ಕೊಂಡಿಲ್ಲ ಅಂತಂದರೆ ಕನೆಕ್ಷನ್ ಬ್ರೇಕ್ ಆಗುತ್ತೆ. ಈ ಮೂರು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದಕ್ಕೆ ManoVikasa ದಲ್ಲಿ ನಾವು Connect Before You Correct ಅನ್ನೋವಂಥ ಪವರ್ಫುಲ್ ಟೆಕ್ನಿಕನ್ನು ಯೂಸ್ ಮಾಡ್ತೀವಿ. ಅದೇನು ಅಂತ ಹೇಳ್ತೀನಿ ಈಗ. ಮೊದಲನೇದು, ನೀವು ಯಾವತ್ತಿದ್ರೂ ಅವರ ಲೆವೆಲಿಗೆ ಹೋಗಿ ಮಾತಾಡಬೇಕು. ನೀವು ಎತ್ತರದಲ್ಲಿ ಇದ್ಕೊಂಡು ಅವರಿಗೆ ಆರ್ಡರ್ ಮಾಡಿದರೆ ಉಲ್ಟಾ ಹೊಡಿತಾರೆ. ಅದ್ರ ಬದಲು ನೀವು ಕೂತ್ಕೊಳ್ಳಿ, ಅವರ ಐ ಲೆವೆಲಿಗೆ ನೀವು ಬನ್ನಿ, ಬಂದು ಮಾತಾಡಿ. ಅವಾಗ ಅವ್ರಿಗೆ ಏನಾಗುತ್ತೆ, ಓ ಇವರು ನನ್ನವರು ಅನ್ನೋ ಫೀಲಿಂಗ್ ಬರುತ್ತೆ. That is very important. ಎರಡನೇದು, ಅವರ ಪ್ರಪಂಚನ ಅಕ್ನಾಲೇಜ್ ಮಾಡಿ. ಆ ಮಗು ಏನೋ ಒಂದು ಆಟ ಆಡ್ತಾ ಇದೆ ಅಂತಂದರೆ, ವಾವ್ ನೀನು ಕಾರನ್ನು ಎಷ್ಟು ಫಾಸ್ಟಾಗಿ ಓಡಿಸ್ತೀಯ, ಸೂಪರ್ ಅಲ್ಲ ಅಂತ. ಅಥವಾ ಆ ಮಗು ಓಡ್ತಿದೆ ಅಂದರೆ, ಏಯ್ ಎಷ್ಟು ಚೆನ್ನಾಗಿ ಓಡ್ತೀಯ ನೋಡು. ಅವರು ಬೇರೆ ಏನೋ ಒಂದು ಮಾಡ್ತಾ ಇರ್ಬೇಕಾರೆ ಅದನ್ನು ಅಕ್ನಾಲೇಜ್ ಮಾಡಿ. ಅವಾಗ ಅವ್ರಿಗೆ ಒಂದು ಫೀಲಿಂಗ್ ಬರುತ್ತೆ, ನನ್ನಪ್ಪ ನನ್ನಮ್ಮ ನನ್ನನ್ನು ಕೇಳ್ತಾ ಇದ್ದಾರೆ, ನನ್ನನ್ನು ಗಮನಿಸ್ತಾ ಇದ್ದಾರೆ, ಸೊ ನನ್ನ ಪ್ರಪಂಚದಲ್ಲಿ ಅವರೂ ಒಬ್ಬರು ಅನ್ನೋ ಫೀಲಿಂಗ್ ಬರುತ್ತೆ. ಮೂರನೇದು, ಕನೆಕ್ಷನ್ ಇಟ್ಕೊಳ್ಳಿ. ಆಗಾಗ ತಪ್ಕೊಳ್ಳಿ, ಆಗಾಗ ಮುತ್ಕೊಡಿ, ಆಗಾಗ ಕಚ್ಕುಳಿ ಕೊಡಿ, ಆಟ ಆಡಿ. ಸೊ ಒಂದು ಫಿಸಿಕಲ್ ಕನೆಕ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರನ್ನ ತೋಳು ಇಟ್ಕೊಳ್ಳಿ. ಎಷ್ಟೇ ಅಂದ್ರೂ ನೀವು ಎಷ್ಟೇ ಮಾತನಾಡಿದ್ರೂ ಒಂದು ತಪ್ಕೊಂಡಾಗ ಆಗೋ ಫೀಲಿಂಗ್ ಇದೆಯಲ್ಲ, ಅದು ಯಾವುದರಿಂದ ರಿಪ್ಲೇಸ್ ಮಾಡೋಕ್ಕಾಗಲ್ಲ. So physical connection is very important. ನಾಲ್ಕನೇದು, ಸಿಂಗಲ್ ಇನ್ಸ್ಟ್ರಕ್ಷನ್ಸ್ ಕೊಡಿ. ಸಿಕ್ಕಾಪಟ್ಟೆ ಇನ್ಸ್ಟ್ರಕ್ಷನ್ ಒಟ್ಟಿಗೆ ಕೊಡಬೇಡಿ. ಈಗ ಸ್ನಾನ ಆಯಿತು, ಜಸ್ಟ್ ಮೈ ಒರೆಸ್ಕೊಂಡು ಡ್ರೆಸ್ ಹಾಕೊಳ್ಳೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಬೇಡ. ಮೈ ಒರೆಸ್ಕೊಂಡು ಡ್ರೆಸ್ ಹಾಕೊಂಡು ತಿಂಡಿ ತಿಂದು ರೆಡಿಯಾಗಿ ಸ್ಕೂಲಿಗೆ ಹೋಗೋದು, ಇಷ್ಟೊಂದೆಲ್ಲ ಬೇಡ. ಒಂದು ಅಥವಾ ಎರಡು ಅಷ್ಟೇ ಕೊಡಿ. ಅವಾಗ ಅವರಿಗೆ ಕ್ಲಾರಿಟಿ ಸಿಗುತ್ತೆ, ನಿಮ್ಮ ಮಾತನ್ನ ಪ್ರೋಸೆಸ್ ಮಾಡೋಕ್ಕಾಗತ್ತೆ. ಅವಾಗ ಅವರು ಕೇಳೇ ಕೇಳ್ತಾರೆ. ಈ Connect Before You Correct ಟೆಕ್ನಿಕನ್ನು ಕನ್ಸಿಸ್ಟೆಂಟಾಗಿ ನೀವು ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗ ನಿಮ್ಮ ಮಕ್ಕಳು ನೀವು ಒಂದು ಎರಡು ಸಲ ಹೇಳಿದ್ರು ಸಾಕು, ನಿಮ್ಮ ಮಾತನ್ನು ಕೇಳೋಕ್ಕೆ ಶುರು ಮಾಡ್ತಾರೆ. ನೀವು ಕೂಗಾಡೋದು ಕಡಿಮೆ ಆಗುತ್ತೆ, ಮನೆಯಲ್ಲಿ ಶಾಂತಿ ಕೂಡ ಬರುತ್ತೆ. ಈ ರೀತಿ ನನ್ನ ಮಗು ನನ್ನ ಮಾತು ಕೇಳಲ್ಲ ಅನ್ನೋವಂಥದ್ದು ನಿಮ್ಮನೇಲೂ ಇದೆಯಾ? ಈ ಟೆಕ್ನಿಕನ್ನು ಯೂಸ್ ಮಾಡಿ ನೋಡಿ. ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟಲ್ಲಿ ಶೇರ್ ಮಾಡಿ, ನಾನು ನೋಡ್ತೀನಿ, ನಿಮಗೆ ಟಿಪ್ಸ್ ಕೂಡ ಕೊಡ್ತೀನಿ. ಜೊತೆಗೆ ಎಲ್ಲರೂ ಸೇರಿ ಕಲಿಯೋಣ. ನಿಮ್ಮ ಮಗುನ ಲೈಫಲ್ಲಿ ಚಾಂಪಿಯನ್ ಮಾಡಬೇಕು ಅಂತಂದರೆ ಮನೋವಿಕಾಸ ಜೊತೆಗೆ ಟ್ರಾವೆಲ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.